ಪ್ರಭು, ಪ್ರಣಾಮಗಳು ಪ್ರಭು.
ಓ ದೂತ, ವಿಷಯವೇನು?
ನಾನು ತಮಗೆ ಒಂದು ವಿಚಾರವನ್ನು ತಿಳಿಸಲು ಬಂದಿರುವೆ ಪ್ರಭು.
ಅದೇನೆಂದು ಹೇಳು.
ಪ್ರಭು, ರಣರಂಗದಲ್ಲಿ ಯುವರಾಜ ಇಂದ್ರಜಿತು ಅದೃಶ್ಯರಾಗಿ ರಾಮ ಲಕ್ಷ್ಮಣರ ಮೇಲೆ ಶರವರ್ಷವನ್ನೇ ಕರೆಯುತ್ತಿದ್ದರು.
ಹಾ, ಹೌದೇನು? ನನ್ನ ಪುತ್ರನು ರಾಮ ಲಕ್ಷ್ಮಣರ ಮೇಲೆ ಶರವರ್ಷವನ್ನು ಕರೆಯುತ್ತಿದ್ದಾನೆ. <laughs> ಭಲೇ ಭಲೇ ಇಂದ್ರಜಿತು. ಹಾಗಾದರೆ ಆ ನನ್ನ ಪುತ್ರನ ಆಘಾತದಿಂದ ರಾಮ ಲಕ್ಷ್ಮಣರು ನೆಲ ಕಚ್ಚಿದರೆ ಅಥವಾ ರಣರಂಗದಿಂದ ಪಲಾಯನ ಮಾಡಿದರೆ?
ಇಲ್ಲ ಪ್ರಭು, ಅಂಥದ್ದೇನೂ ನಡೆಯಲಿಲ್ಲ. ರಣರಂಗದಿಂದ ರಾಮ ಲಕ್ಷ್ಮಣರು ಹೋಗಲಿಲ್ಲ. ಯುವರಾಜರೇ ಯುದ್ಧ ನಿಲ್ಲಿಸಿ ಹೋಗಿದ್ದಾರೆ ಪ್ರಭು.
ಎಲ್ಲವೋ ದೂತ, ನೀನು ಏನು ಹೇಳುತ್ತಿರುವೆ?
ನಾನು ಸತ್ಯವನ್ನೇ ಹೇಳುತ್ತಿದ್ದೇನೆ ಪ್ರಭು. ಯುವರಾಜರು ಈಗ ರಣರಂಗದಲ್ಲಿಲ್ಲ.
ಎಲ್ಲವೋ ದೂತ, ಈಗ ತಾನೇ ಅವನು ಅದೃಶ್ಯನಾಗಿ ರಣರಂಗದಲ್ಲಿ ಯುದ್ಧ ಮಾಡುತ್ತಿದ್ದಾನೆ ಎಂದು ಹೇಳಿದೆ. ಈಗ ಇಲ್ಲ ಎಂದು ಹೇಳುತ್ತಿರುವೆಯಲ್ಲ, ಏನರ್ಥ? ನಿನ್ನ ಕಣ್ಣಿಗೆ ಕಾಣಿಸದೇ ಇರಬಹುದು.
ಇಲ್ಲ ಪ್ರಭು, ಈಗ ರಾಮ ಲಕ್ಷ್ಮಣರತ್ತ ಬರುತ್ತಿದ್ದ ಬಾಣಗಳ ಮಳೆ ನಿಂತು ಹೋಗಿದೆ. ಅಂದರೆ ಯುವರಾಜರು ರಣರಂಗದಲ್ಲಿ ಇಲ್ಲವೆಂದು ಅರ್ಥ ತಾನೆ?
ಇಂದ್ರಜಿತು ಯುದ್ಧ ನಿಲ್ಲಿಸಿ ಹೋಗಿರಬೇಕಾದರೆ ಏನೋ ಕಾರಣವಿರಬೇಕಲ್ಲವೇ?
ಪ್ರಭು, ಮೊದಮೊದಲು ಯುವರಾಜರು ಎಲ್ಲ ದಿಕ್ಕಿನಿಂದಲೂ ಅದೃಶ್ಯರಾಗಿ ಬಾಣ ಪ್ರಯೋಗ ಮಾಡುತ್ತಿದ್ದರು. ಏನು ಮಾಡಲು ತೋಚದೆ ರಾಮ ಲಕ್ಷ್ಮಣರು ಗೊಂದಲಗೊಂಡರು. ಕಡೆಗೆ ರಾಮ ಒಂದು ಉಪಾಯ ಮಾಡಿದ.
ಏನು ಉಪಾಯ ಮಾಡಿದ?
ಆ ರಾಮ ಅಭಿಮಂತ್ರಿಸಿ ಎಲ್ಲ ದಿಕ್ಕುಗಳಿಗೂ ಬಾಣ ಪ್ರಯೋಗ ಮಾಡತೊಡಗಿದ ಮೇಲೆ ಯುವರಾಜರ ಬಾಣ ಪ್ರಯೋಗ ನಿಂತು ಹೋಯಿತು ಪ್ರಭು.
ಏನು? ಕೇವಲ ಮಾನವನಾದ ಆ ರಾಮ ಎಲ್ಲ ದಿಕ್ಕುಗಳಲ್ಲೂ ಬಾಣಪ್ರಯೋಗ ಮಾಡಿ ನನ್ನ ವೀರಾದಿವೀರ ಪುತ್ರ ಇಂದ್ರಜಿತುವನ್ನು ಕಂಗಾಲು ಮಾಡಿಬಿಟ್ಟನೆ. ಆ ರಾಮನಿಗೆ ಹೆದರಿ ಈ ಇಂದ್ರಜಿತುವು ಯುದ್ಧಕ್ಕೆ ಬೆನ್ನು ಮಾಡಿ ಓಡಿ ಹೋದನೆ. ಎಲೈ ದೂತ
ಪ್ರಭು,
ಈಗ ನನ್ನ ಪುತ್ರನು ಎಲ್ಲಿರುವನೆಂದು ನಿನಗೆ ತಿಳಿದಿದೆಯೇ?
ಖಚಿತವಾಗಿ ತಿಳಿದ ಪ್ರಭು. ಬಹುಶಃ ಅವರು ಈಗ ನಿಕುಂಬಿಲಾವನದಲ್ಲಿ ಯಜ್ಞ ಕಾರ್ಯದಲ್ಲಿ ತೊಡಗಿರಬಹುದು.
ಹೋಮ ಯಜ್ಞ, ಛೆ, ಇದೇನು ಹುಚ್ಚು ಇವನಿಗೆ? ಅದರಿಂದ ಲಾಭವಾಗದ ಮೇಲೆ ಅದನ್ನೇಕೆ ಮಾಡಬೇಕು? ಎಲೈ ದೂತ ಈಗಲೇ ನೀನು ಅಲ್ಲಿಗೆ ಹೋಗಿ ನಾನು ಕೂಡಲೇ ಕಾಣಬೇಕೆಂದು ಹೇಳಿ ಅವನನ್ನು ಕರೆದುಕೊಂಡು ಬಾ.
ಪ್ರಭು, ಪ್ರಭು, ಒಂದು ವೇಳೆ ಯಜ್ಞ ಕಾರ್ಯವನ್ನು ಆರಂಭಿಸಿದರೆ ಅರ್ಧಕ್ಕೆ ನಿಲ್ಲಿಸಿ ಬರುತ್ತಾರೆಯೇ?
ಸರಿ, ನೀನು ರಣರಂಗಕ್ಕೆ ಹೋಗಿ ವಿಷಯವನ್ನು ಸಂಗ್ರಹಿಸು. ನಾನೇ ಹೋಗಿ ಬರುತ್ತೇನೆ.
ಅಪ್ಪಣೆ ಪ್ರಭು.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಭಲೆ ರಾಮಚಂದ್ರ, ಅದೃಶ್ಯನಾಗಿ ಯುದ್ಧ ಮಾಡಿ ಕಾಟ ಕೊಡುತ್ತಿದ್ದ ಆ ಇಂದ್ರಜಿತ್ನ ಪೀಡೆಯನ್ನು ತೊಲಗಿಸಿದೆ. ನಿನ್ನ ಪರಾಕ್ರಮಕ್ಕೆ ಸಾಟಿ ಇಲ್ಲ.
ತನ್ನ ಮಾಯಾಯುದ್ಧದಿಂದ ಗೆದ್ದೇ ಬಿಟ್ಟನೆಂದು ಬೀಗುತ್ತಿದ್ದ ಆ ರಾವಣ ಪುತ್ರ ನಿನ್ನ ಬಾಣಗಳ ವೇಗಕ್ಕೆ ಹೆದರಿ ಪಲಾಯನ ಮಾಡಿದ್ದಾನೆ.
ಪ್ರಭು ರಾಮಚಂದ್ರ, ಆ ರಾವಣ ಪುತ್ರ ವೀರನಲ್ಲ, ಪರಮ ಹೇಡಿ. ವೀರನಾಗಿದ್ದರೆ ಎದುರು ಬಂದು ನಿಂತು ತನ್ನ ಪರಾಕ್ರಮ ಪ್ರದರ್ಶಿಸುತ್ತಾ ಹೋರಾಡುತ್ತಿದ್ದ. ಹೀಗೆ ಮಾಯಾಯುದ್ಧ ಮಾಡುತ್ತಾ ಅದೇ ಶೌರ್ಯವೆಂದು ಬೀಗುತ್ತಿರಲಿಲ್ಲ.
ಅವನ ಅಹಂಕಾರಕ್ಕೆ ತಕ್ಕ ಶಾಸ್ತಿ ಆಗಿದೆ. ನಿಜವಾದ ಪರಾಕ್ರಮವೇನೆಂದು ರಾಮಚಂದ್ರನಿಂದ ಈಗ ಅವನಿಗೆ ಅರ್ಥವಾಗಿದೆ.
ಹೌದು ಸುಗ್ರೀವ, ನನ್ನ ಸಹೋದರನ ಪರಾಕ್ರಮ ಏನೆಂದು ಈಗ ಅವನಿಗೆ ತಿಳಿದಿದೆ. ಅವನ ದರ್ಪ ಧೂಳಿಪಟವಾಗಿರುತ್ತದೆ. ಬಹುಶಃ ಅವನು ಮತ್ತೆ ರಣರಂಗಕ್ಕೆ ಬಂದು ಯುದ್ಧ ಮಾಡುವ ಧೈರ್ಯವನ್ನು ತೋರಲಾರ. ಆ ದುರುಳ ರಾವಣ ಈಗ ರಣರಂಗಕ್ಕೆ ಬಾರದೆ ಬೇರೆ ದಾರಿಯೇ ಇಲ್ಲ.
ಇಲ್ಲ ಲಕ್ಷ್ಮಣ, ನಾವು ಈಗಲೇ ಅಂಥ ನಿರ್ಧಾರಕ್ಕೆ ಬರುವಂತಿಲ್ಲ. ರಾಮಚಂದ್ರ ಪ್ರಭುವಿನ ವೇಗದ ಬಾಣಗಳ ಆಘಾತಕ್ಕೆ ಅವನು ತತ್ತರಗೊಂಡಿರುವುದಂತೂ ನಿಜ. ಆದರೆ ಇಷ್ಟಕ್ಕೆ ಸೋಲೊಪ್ಪಿಕೊಳ್ಳುವ ವಿವೇಕಿಯಲ್ಲ ಇಂದ್ರಜಿತು. ಅವನು ಈ ಅವಮಾನವನ್ನು ಸಹಿಸುವುದಿಲ್ಲ. ಅವನು ಹೊಸ ತಂತ್ರಗಳೊಂದಿಗೆ ಮತ್ತೆ ಯುದ್ಧಭೂಮಿಗೆ ಬರುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ಆದುದರಿಂದ ಸದ್ಯಕ್ಕಂತೂ ಆ ರಾವಣ ರಣರಂಗಕ್ಕೆ ಬರುವ ಸಾಧ್ಯತೆ ಕಡಿಮೆ.
ಅವನು ಯಾವ ಸಿದ್ಧತೆಯನ್ನಾದರೂ ಮಾಡಿಕೊಂಡು ಬರಲಿ, ಯಾವ ತಂತ್ರ ಕುತಂತ್ರಗಳನ್ನಾದರೂ ಮಾಡಲಿ, ಈ ಸಲ ಅವನು ರಣರಂಗದಿಂದ ಜೀವಂತವಾಗಿ ಹಿಂದಿರುಗದಂತೆ ಮಾಡಬೇಕು.
ನಿನ್ನ ಆವೇಶ, ಆಕ್ರೋಶ, ಪೌರುಷ ಎಲ್ಲವೂ ನನಗೆ ಅರ್ಥವಾಗುತ್ತದೆ ಲಕ್ಷ್ಮಣ. ಆದರೆ ಆ ಇಂದ್ರಜಿತನ ಬಗ್ಗೆ ವಿಭೀಷಣನೇ ಹೆಚ್ಚಾಗಿ ತಿಳಿದಿದ್ದಾನೆ. ಆದ್ದರಿಂದ ಇಂದ್ರಜಿತನ ಜೊತೆ ಹೋರಾಡುವ ಸಂದರ್ಭದಲ್ಲಿ ವಿಭೀಷಣನ ಮಾರ್ಗದರ್ಶನ ಅತ್ಯವಶ್ಯಕ. ನಾವು ಗೆದ್ದೇ ಬಿಡುತ್ತೇವೆ ಎಂದು ಬೀಗುವುದರ ಬದಲು ಆ ರಾವಣಪುತ್ರ ಬಂದಾಗ ನಾವು ಅವನನ್ನು ಹೇಗೆ ಎದುರಿಸಬೇಕೆಂದು ಸಿದ್ಧರಾಗುವುದು ಒಳ್ಳೆಯದು.
ನಿನ್ನ ಮಾತು ಯಥಾರ್ಥವಾಗಿದೆ ರಾಮಚಂದ್ರ. ಗಾಯಗೊಂಡಿರುವ ಕ್ರೂರ ಮೃಗವನ್ನು ನಾವು ಎದುರಿಸುವಾಗ ಹೆಚ್ಚು ಎಚ್ಚರಿಕೆಯಿಂದಿರಬೇಕು.
ಹೌದು ವಾನರೇಂದ್ರ, ಆ ಎಚ್ಚರವನ್ನು ಮರೆಯದೆ ನಾವೆಲ್ಲರೂ ಸಿದ್ಧರಾಗೋಣ.
ಪ್ರಭು, ಪ್ರಭು.
ದೂತ, ನೀನು ಇಲ್ಲಿಯೇ ಇರುವೆಯಾ?
ಹೌದು ಪ್ರಭು, ನೀವು ರಣರಂಗದಿಂದ ಬಂದಾಗಿನಿಂದ ನಾನು ಇಲ್ಲಿಯೇ ಇದ್ದೇನೆ. ಯಾಕೆ ಪ್ರಭು ರಣರಂಗದಿಂದ ಹಠಾತ್ತನೆ ಬಂದಿರಿ? ಬಂದವರು ಏನೂ ಮಾತನಾಡದೆ ಹೀಗೆ ಮೌನವಾಗಿ ನಿಂತಿದ್ದೀರಿ. ಏನು ಯೋಚನೆ ಪ್ರಭು? ನನಗೇನು ಅರ್ಥವಾಗುತ್ತಿಲ್ಲ.
ನೀನು ಮಾತನಾಡಿಸಿದ್ದು ಒಳ್ಳೆಯದೇ ಆಯಿತು ದೂತ. ಇಲ್ಲವಾದರೆ ನಾನು ಎಷ್ಟು ಹೊತ್ತು ಚಿಂತೆಯಲ್ಲೇ ಮುಳುಗಿರುತ್ತಿದ್ದೆನೋ.
ಏಕೆ ಪ್ರಭು, ಏನು ಯೋಚನೆ? ರಣರಂಗದಲ್ಲಿ ನಿಮಗೆ ಪರಾಭವವಾಯಿತೆ?
ಆ ರಾಮನಲ್ಲಿ ಅಂಥ ಪರಾಕ್ರಮವನ್ನು, ಅವನ ಬಾಣ ಪ್ರಯೋಗದ ಪರಿಣತಿಯನ್ನು ಕಂಡು ನನಗೆ ಅಚ್ಚರಿಯಾಯಿತು. ನಾನು ದೇವೇಂದ್ರನೊಂದಿಗೆ ಯುದ್ಧ ಮಾಡಿದಾಗಲೂ ಇಂಥ ನಿಪುಣತೆಯನ್ನು ಯಾರಿಂದಲೂ ಕಂಡವನಲ್ಲ. ಎಂಥ ವೇಗ, ಎಂಥ ಚಾಕಚಕ್ಯತೆ! ಅಷ್ಟ ದಿಕ್ಕುಗಳಿಂದಲೂ ಆ ರಾಮನ ಬಾಣಗಳು ಮಿಂಚಿನಂತೆ ಬರುವುದನ್ನು ಕಂಡು ನನಗೆ ಏನು ಮಾಡಬೇಕೋ ತೋಚಲಿಲ್ಲ. ನಾನು ಅದೃಶ್ಯನಾಗಿದ್ದಾಗಲೂ ಆ ರಾಮನ ಬಾಣಗಳು ಎಲ್ಲ ಕಡೆಯಿಂದಲೂ ಬಂದು ನನ್ನನ್ನು ಆವರಿಸಿಬಿಟ್ಟಿದ್ದವು.
ಕ್ಷಮಿಸಿ ಪ್ರಭು, ಮುಖಾಮುಖಿಯಾಗಿ ಯುದ್ಧ ಮಾಡಿದರು, ಅದೃಶ್ಯವಾಗಿ ಯುದ್ಧ ಮಾಡಿದರು, ಆ ರಾಮನನ್ನು ಗೆಲ್ಲಲಾಗಲಿಲ್ಲವೆಂದ ಮೇಲೆ ಬೇರೆ ಏನಾದರೂ ಉಪಾಯ ಮಾಡುವುದು ಒಳ್ಳೆಯದಲ್ಲವೇ ಪ್ರಭು?
ಹೌದು, ಬೇರೆ ಯಾವುದಾದರೂ ಉಪಾಯವನ್ನು ಮಾಡಬೇಕು. ಆದರೆ ಏನು ಮಾಡುವುದೆಂದೇ ತೋಚುತ್ತಿಲ್ಲವಲ್ಲ.
ಇದೇನು ಪ್ರಭು, ಮಾನವನಾದ ಆ ರಾಮ ತನ್ನ ಪತ್ನಿ ಸೀತೆಯನ್ನು ಪಡೆಯಲು ದೇವತೆಗಳಿಗಿಂತ ಮಿಗಿಲಾದ ಪರಾಕ್ರಮದಿಂದ ಹೋರಾಡುತ್ತಿದ್ದಾನೆ. ದೇವತೆಗಳನ್ನೇ ಮಣಿಸಿದ ನೀವು ಮಾನವನ ಪರಾಕ್ರಮಕ್ಕೆ ಚಿಂತಿಸುವಂತಾಯಿತಲ್ಲ. ನೀವು ಏನೇ ಹೇಳಿ ಪ್ರಭು, ರಾಮ ತನ್ನ ಪತ್ನಿ ಸೀತೆಗೋಸ್ಕರ ಇಂಥ ಅದ್ಭುತ ಸಾಹಸವನ್ನು ತೋರುತ್ತಿರಬೇಕಾದರೆ ಆತನಿಗೆ ತನ್ನ ಪತ್ನಿಯ ಮೇಲೆ ಅಪಾರವಾದ ಪ್ರೇಮವಿದೆ ಎಂದೇ ಅರ್ಥ.
ಏನಂದೆ ಏನಂದೆ? ಇನ್ನೊಮ್ಮೆ ಹೇಳು.
ಏನನ್ನ ಪ್ರಭು?
ಈಗ ಹೇಳಿದೆಯಲ್ಲ, ಆ ವಾಕ್ಯವನ್ನು ಮತ್ತೊಮ್ಮೆ ಹೇಳು.
ರಾಮನಿಗೆ ತನ್ನ ಪತ್ನಿಯ ಮೇಲೆ ಅಪಾರವಾದ ಪ್ರೇಮವಿದೆ ಎಂದು ಹೇಳುತ್ತಿದ್ದೆ.
ಆಹಾ ದೂತ, ಒಳ್ಳೆಯ ಮಾತನ್ನೇ ಹೇಳಿದೆ.
ಪ್ರಭು, ನಾನು ಒಳ್ಳೆಯ ಮಾತನ್ನು ಹೇಳಿದ್ದೇನೆ.
ನಿನ್ನ ಮಾತಿನಿಂದ ಆ ರಾಮನನ್ನು ಮಣಿಸಲು ನನಗೊಂದು ಹೊಸ ಉಪಾಯ ಹೊಳೆಯಿತು.
ಎಂಥ ಉಪಾಯ ಪ್ರಭು?
ಅದನ್ನು ಹೇಳುವುದಿಲ್ಲ, ನೀನೇ ನೋಡುವೆಯಂತೆ. ನಾನೀಗ ಶುಚಿರ್ಭೂತನಾಗಿ ಯಜ್ಞ ಕಾರ್ಯದಲ್ಲಿ ಕುಳಿತುಕೊಳ್ಳುತ್ತೇನೆ. ನನ್ನ ಕಾರ್ಯ ಮುಗಿಯುವವರೆಗೂ ನನಗೆ ಯಾವ ವಿಚಾರವನ್ನು ಹೇಳಬೇಡ.
ಹಾಗೆ ಆಗಲಿ ಪ್ರಭು.
ಸೀತೆ, ಯುದ್ಧ ಆರಂಭವಾದ ಇಷ್ಟು ದಿನಗಳಲ್ಲಿ ಈ ದಿನ ಇಡೀ ಲಂಕೆಯ ತುಂಬ ನಿನ್ನ ಸ್ವಾಮಿಯ ಪರಾಕ್ರಮದ ಗುಣಗಾನವೇ ನಡೆಯುತ್ತಿದೆ.
ಹೌದೇನು? ಅದಕ್ಕೆ ಕಾರಣವೇನು ತ್ರಿಜಟೆ?
ಮಾಯಾವಿಯಾದ ಇಂದ್ರಜಿತು ಅದೃಶ್ಯನಾಗಿ ಯುದ್ಧ ಮಾಡುತ್ತಾ ವಾನರ ಸೈನ್ಯವನ್ನು ಕಾಡುತ್ತಿದ್ದುದು ನಿನಗೆ ಗೊತ್ತೇ ಇದೆ. ಆದರೆ ಈ ಬಾರಿ ಇಂದ್ರಜಿತುವೇ ಕಂಗೆಡುವಂತಾಗಿದೆ.
ಯುವರಾಣಿ,
ಮಾತನಾಡಬೇಡ. ಅವರು ನನ್ನ ಪತಿಯ ವಿಚಾರವಾಗಿಯೇ ಮಾತನಾಡುತ್ತಿದ್ದಾರೆ. ನಾನು ಅದನ್ನು ಕೇಳಬೇಕು. ನಮ್ಮ ಧ್ವನಿ ಕೇಳಿಸಿ ಅವರು ತಮ್ಮ ಮಾತನ್ನು ನಿಲ್ಲಿಸುವಂತಾಗಬಾರದು.
ಆಗಲಿ ಯುವರಾಣಿ, ನಾನು ಮಾತನಾಡುವುದಿಲ್ಲ.
ತ್ರಿಜಟೆ, ನಿನ್ನ ಮಾತುಗಳನ್ನು ಕೇಳಿ ನನಗೆ ಸಂತೋಷವಾಗಿದೆ. ನನ್ನ ಸ್ವಾಮಿಯ ಪರಾಕ್ರಮದ ವಿಷಯವನ್ನು ಎಷ್ಟು ಕೇಳಿದರೂ ನನಗೆ ತೃಪ್ತಿ ಇಲ್ಲ. ಹೇಳು ತ್ರಿಜಟೆ, ಇನ್ನಷ್ಟು ಹೇಳು. ಅಂದರೆ ನನ್ನ ಸ್ವಾಮಿಯ ಪರಾಕ್ರಮದ ಮುಂದೆ ಆ ಮಾಯಾವಿ ಇಂದ್ರಜಿತುವಿನ ಮಾಯಾಜಾಲ ನಿಷ್ಪ್ರಯೋಜಕವಾಯಿತೆ? ಅವನು ಹೆದರಿ ರಣರಂಗದಿಂದ ಪಲಾಯನ ಮಾಡಿದನೆ?
ಹೌದು ಸೀತೆ, ಇನ್ನೊಮ್ಮೆ ಆ ರಾವಣ ಪುತ್ರ ರಾಮನ ಎದುರಿಗೆ ಬಂದರೆ ಅವನು ಶಾಶ್ವತವಾಗಿ ಈ ಪ್ರಪಂಚದಿಂದಲೇ ಮಾಯವಾಗುವ ಪ್ರಸಂಗ ಬರಬಹುದು.
ಶಿವ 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 ಶಿವ, ಇಲ್ಲ ಇಲ್ಲ, ಹಾಗಾಗಬಾರದು, ಹಾಗಾಗಬಾರದು.
ಯುವರಾಣಿ, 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 ಯುವರಾಣಿ!
ಇಂದ್ರಜಿತ್, ಕುಮಾರ ಇಂದ್ರಜಿತ್, ಇಂದ್ರಜಿತ್,
ಪ್ರಭುಗಳು ಮನ್ನಿಸಬೇಕು. ಯುವರಾಜರು ಹೋಮ ಕಾರ್ಯವನ್ನು ಆರಂಭಿಸಿದ್ದಾರೆ. ಹೋಮ ಮುಗಿಯುವವರೆಗೂ ಅವರು ಯಾರೊಂದಿಗೂ ಮಾತನಾಡುವ ಹಾಗಿಲ್ಲ.
ಎಲೈ ದೂತ, ನೀನು ಯಾರೊಂದಿಗೆ ಮಾತನಾಡುತ್ತಿರುವೆ ಎನ್ನುವ ಪ್ರಜ್ಞೆ ಇದೆಯೇ ನಿನಗೆ?
ಕ್ಷಮಿಸಿ ಪ್ರಭು, ಯುವರಾಜರು ನನಗೆ ಅಪ್ಪಣೆ ಮಾಡಿದ್ದನ್ನು ತಮ್ಮ ಗಮನಕ್ಕೆ ತಂದಿದ್ದೇನೆ. ಉಳಿದಂತೆ ಪ್ರಭುಚಿತ್ತ.
ಅಷ್ಟು ಹೇಳಿ ತೆಪ್ಪಗೆ ನಿಲ್ಲು. ಇಂದ್ರಜಿತು, ಸಾಕು ಮಾಡು ನಿನ್ನ ನಿರರ್ಥಕವಾದ ಹೋಮವನ್ನು. ಮೊದಲು ನನ್ನ ಪ್ರಶ್ನೆಗಳಿಗೆ ಉತ್ತರ ಕೊಡು. ನೀನು ಆ ರಾಮನ ಬಾಣಗಳಿಗೆ ಹೆದರಿ ರಣರಂಗದಿಂದ ಹಿಂದೆ ಬಂದಿರುವೆ ಎಂಬುದನ್ನು ಕೇಳಿ ನನ್ನ ಮನಸ್ಸು ಕಳವಳಗೊಂಡಿದೆ. ವಾನರರು ನಿನ್ನ ವಿಜಯೋತ್ಸವವನ್ನು ಆಚರಿಸುತ್ತಿದ್ದರೆ ನಾನು ಹೇಗೆ ಸುಮ್ಮನಿರಲಿ? ನಿಜ ಹೇಳು ಇಂದ್ರಜಿತ್, ನೀನು ಆ ರಾಮನ ಬಾಣಗಳಿಗೆ ಹೆದರಿ ಓಡಿ ಬಂದಿದ್ದರೆ ಈ ಹೋಮವೇಕೆ, ಯಾವ ಪುರುಷಾರ್ಥಕ್ಕಾಗಿ? ಹೇಳು ಇಂದ್ರಜಿತ್, ಎದ್ದೇಳು, ಏಳು ಇಂದ್ರಜಿತ್.
ಅಯ್ಯೋ, ಇನ್ನೇನು ಗತಿ? ಯುವರಾಜರ ಹೋಮಕ್ಕೆ ಭಂಗವಾಯಿತಲ್ಲ.
ಕ್ಷಮಿಸಿ ತಂದೆ, ನಾನು ಹೋಮವನ್ನು ಪೂರ್ಣಗೊಳಿಸುವ ಸಂಕಲ್ಪಕ್ಕೆ ಭಂಗವಾಯಿತು.
ನನ್ನ ಸಂಕಲ್ಪವನ್ನು ಪೂರ್ಣಗೊಳಿಸಲು ಅಸಮರ್ಥವಾದ ನಿನ್ನ ಸಂಕಲ್ಪದಿಂದ ನನಗೇನಾಗಬೇಕು? ಕುಮಾರ, ನಿನ್ನ ಮೇಲೆ ನಾನು ಅಪಾರ ಭರವಸೆಯನ್ನಿಟ್ಟುಕೊಂಡಿದ್ದೆ. ನಮ್ಮ ಇಡೀ ರಾಕ್ಷಸ ಸೇನೆ ನಾಶವಾದರೂ ನೀನೊಬ್ಬನೇ ಆ ರಾಮ ಲಕ್ಷ್ಮಣನನ್ನು ಸಂಹರಿಸಿ ನನಗೆ ಜಯ ತಂದು ಕೊಡುವೆ ಎಂದು ನಂಬಿದ್ದೆ. ಆದರೆ ನೀನು ಆ ರಾಮನ ಬಾಣಗಳಿಗೆ ಹೆದರಿ ಹೇಡಿಯಂತೆ ರಣರಂಗದಿಂದ ಹಿಂದಿರುಗಿ ಬಂದೆ ಎಂದು ಕೇಳಿ ನನಗೆ ವಿಷಾದವಾಗಿದೆ. ಅದು ಅಲ್ಲದೆ ಮತ್ತೆ ಈ ಹೋಮಕುಂಡದ ಮುಂದೆ ಕುಳಿತಿರುವುದನ್ನು ಕಂಡು ನನಗೆ ಅಸಮಾಧಾನವೂ ಆಗಿದೆ.
ನೀವು ನನ್ನನ್ನು ತಪ್ಪು ತಿಳಿದಿದ್ದೀರಿ ತಂದೆ. ನಿಮ್ಮ ಸಂಕಲ್ಪವೇ ನನ್ನ ಸಂಕಲ್ಪ. ರಾಮಸೇನೆಯನ್ನು ನಾಶ ಮಾಡಿ ನಿಮಗೆ ಜಯ ತಂದುಕೊಡುವುದೇ ನನ್ನ ಜೀವನದ ಪರಮ ಗುರಿ. ಅದಕ್ಕಾಗಿಯೇ ಎಲ್ಲ ತಂತ್ರಗಳನ್ನು ಮಾಡುತ್ತಿದ್ದೇನೆ.